ಬಗಂಬಿಲ ಹಿಂದೂ ನಗರ ಹಿಂದೂ ಯುವ ಸೇನೆ ಮಹಾದೇವಿ ಶಾಖೆದ ಮುತಾಲಿಕೆಡು ದೇರ್ಲಗಟ್ಟೆ ಯೆನಪೋಯ ವೈದ್ಯಕೀಯ ಕಾಲೇಜು ಬಕ್ಕ ಆಸ್ಪತ್ರೆದ ಸಹಕಾರಡು ಮಾಮಲ್ಲ ರಕ್ತದಾನ ಶಿಬಿರನು ಕರಿ ಐತಾರ ಕಾಂಡೆ ನಡಪಾಯರು.
ಬಗಂಬಿಲ ಹಿಂದೂ ನಗರ ಹಿಂದೂ ಯುವ ಸೇನೆ ಶ್ರೀ ಮಹಾದೇವಿ ಶಾಖೆದ ನಿರೆಲ್ಡ್ ದೇರಳಕಟ್ಟೆ ಯೆನಪೋಯ ವೈದ್ಯಕೀಯ ಆಸ್ಪತ್ರೆ ಇನ್ನತ ಒಟ್ಟು ಸೇರಿಗೆಡು ಮಾಮಲ್ಲ ರಕ್ತದಾನ ಶಿಬಿರನು ಐತಾರ್ ನಡಪಾಯರು. ಹಿಂದೂ ಯುವಸೇನೆ ಕೇಂದ್ರೀಯ ಮಂಡಳಿದ ಗೌರವ ಅಧ್ಯಕ್ಷರು ಭಾಸ್ಕರ್ ಚಂದ್ರ ಶೆಟ್ಟಿ ತುಡರ್ ಬೆಳಗಾದ ರಕ್ತದಾನ ಶಿಬಿರನು ಉದಿಪನ ಮಲ್ದದು ರಕ್ತದಾನ ಶಿಬಿರಗು ಎಡಬೈಕೇರು. ಹಿಂದೂ ಯುವಸೇನೆ ಕೇಂದ್ರೀಯ ಮಂಡಳಿ ಅಧ್ಯಕ್ಷರು ಯಶೋಧರ್ ಚೌಟ ಗುರ್ಕಾರ್ಮೆದ ಪಾತೆರ ಪಂಡೇರು.
ಮಲ್ಲಬಿನರಾದ ಪಾಲ್ಪಡೆಯಿನ ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಲ ರಕ್ತದಾನ ಶಿಬಿರಗ್ ಶುಭ ಹಾರೈಸಿದರು.
ಹಿಂದೂ ಯುವ ಸೇನೆ ಬಗಂಬಿಲ ನಮ್ಮ ಶಾಖೆದ ಮುಖಾಂತರ ಪ್ರತಿ ವರ್ಷ ರಕ್ತದಾನ ಶಿಬಿರ ಮಲ್ಪನ ಮುಖಾಂತರ ಒಂದು ಸತತವಾದ 4ನೇ ವರ್ಷದ ಈ ಒಂದು ರಕ್ತದಾನ ಶಿಬಿರ ಈ ಭಾಗಡ್ ಸಾಮಾಜಿಕವಾದ, ಧಾರ್ಮಿಕವಾದ, ಸಾಂಸ್ಕೃತಿಕವಾದ ಬೊಕ್ಕ ಸಂಘಟನಾತ್ಮಕವಾದ ಪ್ರತಿ ಒಂಜಿ ಇಲ್ಲಿ ಇಲ್ಲಾಗಲ ಬಾರಿ ಪೊರ್ಲುಡು ಮಾತ ಜನಕ್ಲನೊಟ್ಟಿಗೆ ಬೆರೆ ಒಂದು ಬಾರಿ ಎಡ್ಡೆ ರೀತಿಯ ಕೆಲಸ ಮಲ್ಪನಂಚಿನ ಸಂಸ್ಥೆ ಹಿಂದೂ ಯುವ ಸೇನೆ. ಹಿಂದೂ ಯುವ ಸೇನೆದ ಮುಖಾಂತರ ಇನಿ ರಕ್ತದಾನ ಶಿಬಿರ ಮಲ್ಪನ ಮುಖಾಂತರಲ್ಲ ಇನಿ ಈ ಭಾಗಡ್ ಆರೋಗ್ಯ ಏರೆಗೆ ತೊಂದರೆ ಅಂಡಲ ತಕ್ಷಣ ರಕ್ತ ಒದಗಿಸೋನ ಮುಖಾಂತರ ಆಕ್ಲ ಜೀವ ಒರಿಪಾವನಂಚಿನ ಕೆಲಸಲೇನು ಹಿಂದೂ ಯುವ ಸೇನೆದ ಮುಖಾಂತರ ಮಸ್ತ್ ಜನತ ಮಲ್ಪನ ಪ್ರಯತ್ನನ ಇತ್ತೆ ಮಲ್ತದೇರು. ಇನಿ ಪಿರ ಈ ದಿನಲ ಈ ಜಾಗಡ್ ರಕ್ತದಾನ ಶಿಬಿರ ಮಲ್ಪನ ಮುಖಾಂತರ ಎತೋ ಜನಕ್ಲೆಗ್ ಹೊಸ ಜೀವನ ಕೊರ್ಪುನಂಚಿನ ದಿಕ್ಕು ಕೊರ್ಪುನಂಚಿನ ಈ ಒಂಜಿ ರಕ್ತದಾನ ಶಿಬಿರನ ಬಾರಿ ಪೊರ್ಲುಡು ಆಯೋಜನೆ ಮಲ್ಪನ ಮುಖಾಂತರ ಸಮಾಜಡ್ ಒಂಜಿ ಸಾಮಾಜಿಕ ಸಂಘಟನೆ ಆ ರೀತಿ ಕೆಲಸ ಕಾರ್ಯ ಮಲ್ಪೊಡ ಅವೇ ರೀತಿ ಹಿಂದೂ ಯುವ ಸೇನೆ ಬೊಕ್ಕ ಮಾತಾ ಐತೊಟ್ಟಿಗೆ ಪುನಂಚಿನ ಬಗಂಬಿಲ ಫ್ರೆಂಡ್ ಸರ್ಕಲ್ ಅದುಪು ಅತನ ಮಹಾದೇವಿ ಭಜನಾ ಮಂದಿರ, ಸತ್ಯನಾರಾಯಣ ಮಂದಿರ ಈ ಭಾಗಡ್ ಬಗಂಬಿಲಡು ಮಾತೆರ್ಲ ಒಂಜೆ ಮನಸ್ಸುಡು ಬಾರಿ ಪೊರ್ಲುಡು ಕೆಲಸ ಕಾರ್ಯ ಮಲ್ಪುನ ಮುಖಾಂತರ ಹಿಂದೂ ಯುವಸೇನೆ ಸತತವಾದ ಜಿಲ್ಲೆಡು ನಮ್ಮ ಇಡೀ ಅವಿಭಜಿತ ಜಿಲ್ಲೆಡು ಹಿಂದೂ ಯುವಸೇನೆದ ಮುಖಾಂತರ ಸಮಾಜದ ಹಿಂದೂ ಧರ್ಮದ ರಕ್ಷಣೆಗೋಸ್ಕರ, ಸಂಸ್ಕೃತಿದ ಉಳಿಗೋಸ್ಕರ ದೇಶದ ಎಡ್ಡೆ ಕೆಲಸ ಕಾರ್ಯ ಮಲ್ಪನಂಚಿನ ಸಂಘಟನೆ ಹಿಂದೂ ಯುವಸೇನೆ. ಬಗಂಬಿಲದ ಹಿಂದೂ ಯುವಸೇನೆಲ್ಲ ಅತ್ಯಂತ ಕ್ರಿಯಾಶೀಲವಾದ ಕೆಲಸ ಮಲ್ತೊಂದುಂಡು. ಈ ಒಂಜಿ ರಕ್ತದಾನ ಶಿಬಿರಗೆ ಅತ್ಯಂತ ಪ್ರೀತಿಡು ಶುಭ ಹಾರೈಸೊಂದುಲ್ಲೆ.
ಬಗಂಬಿಲ ಹಿಂದೂನಗರ ಶಾಖೆ ಹಿಂದೂ ಯುವ ಸೇನೆ ಶ್ರೀ ಮಹಾದೇವಿ ಶಾಖೆದ ವತಿರ್ದ್ ಕೋಟೆಕಾರ್ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ಪ್ರವೀಣ್ I ಬಗಂಬಿಲರಿಗೆ ಮಾನಾದಿಗೆನ್ ಸಂದಾಯರು. ಹಿಂದೂ ಯುವಸೇನೆ ಕೇಂದ್ರೀಯ ಮಂಡಳಿದ ರಕ್ತನಿಧಿ ಸಂಚಾಲಕರು ನಿಶಾಂತ್ ಜಪ್ಪಿನಮೊಗರು, ಕೋಟೆಕಾರ್ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ಪ್ರವೀಣ್ I Bagambila, Dikshit Nisarga Kumpala, Hindu Yuvasene ಜಿಲ್ಲಾ ಕಾರ್ಯದರ್ಶಿ ರವಿ ಎಕ್ಕೂರು, ಹಿಂದೂ ಯುವಸೇನೆ ಮುಖಂಡರು ವಿಕ್ರಮ್ ಚೌಟ, ಕುಡ್ಲ ಗ್ರಾಮ ವಿಕಾಸ ಹಾಲಿ ಸದಸ್ಯರು ರವಿಚಂದ್ರನ್ ಕುಂಪಲ, ಬಗಂಬಿಲ ಶ್ರೀ ಮಹಾದೇವಿ ಮಂದಿರ ಅರ್ಚಕರು ಬಾಲಕೃಷ್ಣ ಪೂಜಾರಿ ಬಗಂಬಿಲ, ದೇರಳಕಟ್ಟೆ ಯೆನಪೋಯ ವೈದ್ಯಕೀಯ ಆಸ್ಪತ್ರೆದ ಡಾಕ್ಟರ್ ದಿಲೀಪ್, ಹಿಂದೂ ಯುವಸೇನೆ ಶ್ರೀ ಮಹಾದೇವಿ ಶಾಖೆದ ಗೌರವ ಅಧ್ಯಕ್ಷರು ಉದಯರಾಜ್ ಶೆಟ್ಟಿ, ಹಿಂದೂ ಯುವಸೇನೆ ಶ್ರೀ ಮಹಾದೇವಿ ಶಾಖೆದ ಅಧ್ಯಕ್ಷರು ರಾಜೇಶ್ ಪೂಜಾರಿ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಕರಣ್ ಬಗಂಬಿಲ ಸಭೆ ನೆತ್ಕೊಂಡೇರು. ಗೋಪಾಲಕೃಷ್ಣರಾವ್ ಕುಂಪಲ ಸಭೆ ಸುಧಾರಿಕೆ ಮಲ್ತೇರು.